ವಿಡಿಯೋದು ಹೇಳ್ತಾ ಇದ್ರಿ, ತುಂಬಾ ಹರೇಸ್ಮೆಂಟ್.
ಹೌದು ಹೌದು ಮ್ಯಾಮ್, ಯೂಟ್ಯೂಬಲ್ಲಿ ವಿಡಿಯೋಸ್ ತೋರಿಸೋದು, ಆ ಥರ ಇರು ಈ ಥರ ಇರು ಅಂತ ಹೇಳೋದು ಒಂದು.
ಎಲ್ಲ ಸುಳ್ಳು, ಎಲ್ಲ ಸುಳ್ಳು.
ಮತ್ತೆ ಇನ್ನೊಂದೇನು ಅಂದ್ರೆ,
ಏನು ಚೆನ್ನಾಗಿರೋ ಬಟ್ಟೆ ಹಾಕು ಅಂತನಾ? ಚಂದ ಚಂದ ಇರೋ ಬಟ್ಟೆ.
ಇಲ್ಲ ಇಲ್ಲ ಮ್ಯಾಮ್, ಪರ್ಸ್ನಲಿ ವಿಚಾರದಲ್ಲಿ ಅದು ಬೇಡ ಹೇಳೋದು ಅನ್ಕೊಂತೀನಿ, ಅದು ಬೇಡ.
Okay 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 okay.
ಇನ್ನೊಂದೇನು ಅಂದ್ರೆ, ಅವನ ಜೊತೆ ಯಾವಾಗ್ಲೂ ಮಲಗಬೇಕು ಮ್ಯಾಮ್,
ಎಲ್ಲಿ ಮೇಡಮ್ ಅವಳು ಹೇಳ್ಬಿಡ್ದು
ಹ್ಮ್
ಯಾವಾಗ್ಲೂ ಮಲಗಬೇಕು. ನಾನು ಮೂರ್ ಮೂರು ಸಿಸರಿಯನ್ ಆಗಿರೋದು, ಮೂರು ಸಿಸರಿಯನ್ ಆಗಿದ್ರು ಕೂಡ ನಾನು ಹೊಟ್ಟೆ ನೋವು ಅಂದ್ರೂ ಕೂಡ ನಾ ಯಪ್ಪನ್ ಕೇರ್ ಮಾಡ್ತಿರ್ಲಿಲ್ಲ. ನೀನು ಹೊಟ್ಟೆ ನೋವಾದ್ರೂ ಬರ್ರಿ ಏನಾದ್ರೂ ಬರ್ಲಿ, ನೀನು ನನ್ನ ಹತ್ರ ಮಲಗಬೇಕು ಅಂತಿದ್ದ ಅವನು.
ಮಾತೇ ಇಲ್ಲ.
ಮಲಗೋ ವಿಚಾರದಲ್ಲಿ ತುಂಬ ಟಾರ್ಚರ್ ಕೊಟ್ಟಿದ್ದಾನೆ ಮ್ಯಾಮ್ ನನಗೆ ಅವನು. ಅಷ್ಟು ಇದು ಅವನಿಗೆ. ಆದರೂ ಕೂಡ ನನ್ನ ಕಷ್ಟನ ಸುಖನ ನನ್ನ ಮಕ್ಳಿಗೋಸ್ಕರ ನಾನು ಇರಬೇಕು ಅಂತ ಎಲ್ಲದರಲ್ಲೂ ನಾನು ಸಹಿಸ್ಕೊಂಡೆ. ಇನ್ನೂ ನಾನು ಸಹಿಸ್ಕೊಂಡು ಇರ್ತೀನಿ ಅನ್ನೋದು ಸುಳ್ಳು ಮ್ಯಾಮ್. ಅವ್ನು ಸಾವಿರ ಹೇಳಿ ನಾನು ಮಾತ್ರ ಅವನ ಜೊತೆ ಹೋಗಲ್ಲ ಮ್ಯಾಮ್. ನನ್ನ ನನ್ನ ನಿರ್ಧಾರ ಇಷ್ಟೇ ಮ್ಯಾಮ್. ಮಕ್ಕಳನ್ನ ಕಳಿಸ್ಕೊಡ್ತಾನ, ಹೌದು ನನ್ನ ಮಕ್ಕಳ ವಿಚಾರದಲ್ಲಿ ನಾನು ತಪ್ಪು ಮಾಡಿರ್ಬೋದು, ನನ್ನ ಮಕ್ಕಳು ನಾನು ಮೋಸ ಮಾಡಿರ್ಬೋದು, ನಾನು ಒಪ್ಕೊತೀನಿ ಅದನ್ನು.
ನಿನಗೆ ಎಕ್ಕಡ ತಗೊಂಡು ಒಡಿಯಾನ ಅಂದ್ರೆ ಪಾಪ ನೀನ್ ಹೆಣ್ಣಸ.
ಯಾಕ್ರಿ ಈ ತರ ಮೆಂಟಲಿ ಹರಾಜ್ ಎಲ್ಲ ಮಾಡೋದು ಮಂಜುನಾಥ್ ಅವರೇ ನೀವು ಹೆಂಡತಿಗೆ? ತಪ್ಪಲ್ಲೇನು?
ಮೇಡಮ್? ಅವಳು ಅಷ್ಟೆಲ್ಲ ಮೇಡಮ್ ಅಷ್ಟೆಲ್ಲ ಹೇಳ್ತಾ ಇದ್ರಲ್ಲ ನಮ್ಮ ವೈಫು, ನಾನು ಒಂದೇ ಒಂದ್ ಮಾತು ಹೇಳ್ಬಿಡ್ತೀನಿ ನೋಡ್ಕೊಳ್ಳಿ. ಏನ್ ಮಾಡ್ತಾ ಇದೀನಿ, ಹೆಂಗ್ ಮಾಡ್ತಾ ಇದೀನಿ ಎಲ್ಲ ಅವಳು ಗೊತ್ತು, ಗೊತ್ತಿದ್ದೂನು ಅವಳು ಹಿಂಗ್ ಮಾಡ್ತಾಳಲ್ಲ. ನನ್ಗೆ ಅವಳ ಅವಳು ನನಗ್ ಗೊತ್ತು, ನನಗೆ ಬಗ್ಗೆ ಅವಳು ಗೊತ್ತು, ಎಲ್ಲಾ ಗೊತ್ತು ಮೇಡಮ್. ನನ್ನ ಹತ್ರ ಕಾಸು ಕೊಟ್ರೇನೆ ಗಂಡ ಇರೋದು ಹೇಳ್ಬಿಡ್ತೀನಿ ನೋಡಿ. ಸಾವಿರ ಎರಡ್ ಸಾವಿರ ಕೊಡೋನೋಳು ಆವಾಗ್ಲೇ ಪಕ್ಕದಲ್ಲಿ ನನ್ ಪಕ್ಕದಲ್ಲಿ ಬಂದ್ ಮಲಗ್ತಾ ಇದ್ದವಳು. ನಾ
ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಲೋಪರ್ ನನ್ ಮಕ್ಕಳನ್ನ. ಹೌದು.
ಅವಳು ಹ್ಞೂ ಇಲ್ಲ ಅನ್ಬಿಡ್ಲಿ, ಕೇಳಿಸ್ಕೊಳ್ಳಿ ಅಲ್ಲಿ. ಅವಳು ಬೇಕಂದ್ರೆ ಇಲ್ಲ ಅನ್ಬಿಡ್ಲಿ, ಒಂದ್ ಸೈಡ್ ಇದು ತೆಗಿಸ್ಕೊಂಡ್ಬಿಡ್ತೀನಿ, ನಾಲ್ಗೆನೆ ಕಟ್ ಮಾಡಿಸ್ಕೊಂಡ್ಬಿಡ್ತೀನಿ. ಪಕ್ಕದಲ್ಲಿ ಬಂದ್ ಮಲ್ಕೊಂತ ಇರ್ಲಿಲ್ಲ ಅವಳು, ದುಡ್ಡು ಕೊಟ್ರೆ ಬಂದ್ ಮಲ್ಕೊಂತ ಇದ್. ಬೇಕಾದ್ರೆ ಅವಳೇ ಕೇಳಿ, ತಪ್ಪ ರೈಟ್ ಅವಳೇ ಕೇಳಿ.
ಪ್ರಪಂಚನೇ ಹಂಗಪ್ಪ, ಇಲ್ಲಿ ಗಂಡಸರ್ ನ್ಯಾಯ ಕೇಳಕ್ ಹೋಗ್ಬಾರ್ದು.
ಕಾಸು ಕೊಡೋನೋಳು, ಎರಡ್ ಸಾವಿರ ಕೊಡು, ಒಂದ್ ಸಾವಿರ ಕೊಡೋನೋಳು. ನಾನೇ ಐನೂರ್ ಕೊಡ್ತೀನಿ, ಸಾವಿರ ಕೊಡ್ತೀನಿ ನಾನೇ ಹೇಳ್ತಾ ಇದ್ದೆ ಅವಳಿಗೆ. ನನ್ಗೆ ಒಂದ್ ಸಾವಿರ ಕೊಡು, ಎರಡ್ ಸಾವಿರ ಕೊಡು ಅನ್ನೋಳು. ಪಕ್ಕದಲ್ಲಂತೂ ನನ್ನ ಹತ್ರ ಮಲ್ಕೊಂತಾರಲ್ಲ, ಬಲಂತದ ಮೇಲೆ ದುಡ್ಡು ಕೊಟ್ರೆ ಮಲ್ಕ್ತಾ ಇದ್ಲವಳು. ಕೇಳಿ ಅಲ್ಲೇ.
ನಿಮಗೆ ಸಮಾಜದ ಭಯ ಇಲ್ಲ, ಆ ಗಂಡನ ಭಯ ಇಲ್ಲ, ಸ್ನೇಹದ ಭಯ ಇಲ್ಲ, ದೊಡ್ಡವ್ರ ಭಯ ಇಲ್ಲ.
ವಿಪರೀತ ಶೇಮ್ ಅನಿಸ್ಬಿಡ್ತು ನೀವಿಬ್ರು ಇಂತಹ ವಿಚಾರಗಳನ್ನ, ಖಾಸಗಿ ವಿಚಾರಗಳನ್ನ, ಗಂಡ ಹೆಂಡತಿಗಷ್ಟೇ ಸೀಮಿತ ಆಗಿರೋ ವಿಚಾರಗಳನ್ನ ಹಿಂಗ್ ಮುಂದಕ್ ತಂದ್ರೆ ನನ್ಗಿದ್ರಲ್ಲಿ ಏನು ಪ್ರಶ್ನೆ ಇಲ್ಲ ಮಾತಾಡ್ಲಿಕ್ಕೆ.
ಈಗ ಇಷ್ಟೆಲ್ಲ ಮಾತಾಡಿದಾದ್ಮೇಲೆ ಮಾತಾಡ್ಲೇಬೇಕಲ್ವಾ ಮ್ಯಾಮ್ ಅದೆಲ್ಲಾನು?
ನಾನು ಆ ಹಂತಕ್ಕೆ ಇಳಿಯಕ್ಕೆ ಇಷ್ಟಪಡಲ್ಲ.
ಇವಾಗ ಇದು
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಇವಾಗ
ವಿಡಿಯೋ ನೋಡ್ಕೊಂಡು ಈ ತರದ ವಿಚಾರದಲ್ಲಿ ನನ್ಗೆ ಹಿಂಸೆ ಕೊಡ್ತಾರೆ ಅಂತ ನೀವು ದುಡ್ಡು ಕೊಟ್ರೆ ಮಾತ್ರ ನಾನ್ ನಿನ್ ಜೊತೆ ಇರ್ತೀನಿ ಅಂತ ಇದ್ಲು ಅಂತ ಅವರು.
ಹೌದು ಹೌದು ಮ್ಯಾಮ್. ವೀಕ್ಲಿ ನಾನು ಹೇಳೋದು. ವೀಕ್ಲಿ ಎಷ್ಟು ಸತಿ ಮಲಗೋಕ್ಕಾಗುತ್ತೆ ಮ್ಯಾಮ್? ನಾನು ಮೂರು ಸಿಸೇರಿಯನ್ ಆಗಿದೆ, ಅದನ್ನು ನೀನು ಅರ್ಥ ಮಾಡ್ಕೊಬೇಕು. ನಂಗೆ ನಾರ್ಮಲ್ ಎಲ್ಲ ಆಗಿರೋದು, ಮೂರು ಸಿಸೇರಿಯನ್ ಆಗಿದೆ. ನನಗೆ ಹೊಟ್ಟೆ ನೋವು ಅಂದರೆ ಹೊಟ್ಟೆ ನೋವು ಬರುತ್ತೆ, ನನಗೆ ಈಗಲೂ ಹಿಂಗೆ ಹೊಟ್ಟೆ ಮುಟ್ಕೊಳಕ್ಕಾಗಲ್ಲ ನನಗೆ,
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಅಷ್ಟು ಹೊಟ್ಟೆ ನೋವು ಬರುತ್ತೆ. ಬಂದಾಗೆಲ್ಲ ನಾನು ಡೈಲಿ ನನಗೆ ಎರಡು ಮೂರು ಸತಿ ನೀನು ಮಲಗು ಅಂತಂದರೆ ಯಾವಳು ತಾನೇ ಮಲಗ್ತಾಳೆ ಮ್ಯಾಮ್?
ಏ ಭುಜಂಗ, ಬಾರ, ಒಂದು ಉಗ್ರ ಹೋರಾಟ ಉಂಟು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.